ಪ್ರೀತಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಈ ಚಾನಲ್ಗೆ ಹಾರ್ದಿಕ ಸ್ವಾಗತ ಸುಸ್ವಾಗತ.
ಮನವಾಯ್ತು ನಿನಗೆ.
ಏನು ಕಾಂತ?
ಆಗ ಅವನಾರಿಯ ಮೇಲೆ ಮನವಾಯ್ತು ನಿನಗೆ.
ಏನು?
ಈ ವಿಧದಿ ನಗರಿಗೆ ಕಾಂತ ಬೆಳೆನಗೆ. ಇನ್ನೋರ್ವಳಿಂಗೇನ ಬೇಳುವವಳಲ್ಲ, ಚೆನ್ನಾಗಿ ಬೇಡ ಬೇಕಾದನೇ ನೀನಲ್ಲ. ಆ
ರಮಣ, ಆಶ್ಚರ್ಯವನ್ನು ಕಾಣುತ್ತಾ ಇದ್ದೇನೆ ಈ ದ್ವಾರಕೆಯಲ್ಲಿ.
ರಮಣಿ, ಏನು?
ನಿಮ್ಮ ನಗುಮುಖದಲ್ಲಿ ಇವತ್ತೊಂದು ವಿಶೇಷ. 8 ಮಂದಿ ನಾವಿರುವಾಗಲೂ ಸಭೆಯಲ್ಲಿ ಯಾವಲೋ ಒಬ್ಬಳಾಕೆ ನಾರಿಯನ್ನು ಆಲೋಚನೆ ಮಾಡಿ ಈ ರೀತಿಯಾಗಿ ನಗುತ್ತಾ ಇದ್ದೀರಲ್ಲ, ಯಾರಲ್ಲಿಯೂ ಹೇಳುವುದಿಲ್ಲ, ಯಾರು ಆಕೆ ಹೇಳಬಾರದು.
ಹೇಳಬೇಕೆ ತರುಣಿ?
ತರುಣಿ ಕೇಳಲೆ ನಮ್ಮ ನಗರದ ಹೊರಗೆ ಆ ಆ
ಹೊರಗೆ. ರಾಮ,
ತರುಣಿ ಕೇಳಲೆ ನಮ್ಮ ನಗರದ ಹೊರಗೆ ಬರೆಯೋವಿರುತ್ತೀಯ ನಂದನದೊಳಗೆ ಒಳಗತಿ ವೇದವನಾದಿಯ ನರನು ಬಿರುಮಳೆಯಲ್ಲಿ ತೊಯ್ದು ನಡುಗುತ್ತಲಿ ಹಾನು. ಆ ಆ
ರಾಮ, ಸಭೆಯ ಮಧ್ಯದಿಂದ ಎದ್ದು ಬಂದಂತಹ ನೀನು ಪ್ರಶ್ನೆಯ ಸುರಿಮಳೆಯನ್ನು ಸುರಿಸುತ್ತಾ ಇದ್ದಿ.
ರಮಣ, ನಿಜ.
ನಗುದಕ್ಕೆ ಕಾರಣ ಮತ್ತೇನೂ ಅಲ್ಲ, ನಮ್ಮ ನಗರದ ಹೊರಗಿರುವಂತಹ ಉಪವನದಲ್ಲಿ ಒಂದು ವಿಶೇಷ.
ಏನು ಕಾರಣ? ಹೇಗೆ?
ಮಧ್ಯಮ ಪಾಂಡವನಾದಂತಹ ಅರ್ಜುನ ಸನ್ಯಾಸಿ ವೇಷವನ್ನು ಧರಿಸಿ ಕುಳಿತುಕೊಂಡವನಿದ್ದಾನೆ.
ಏನು ಕಾರಣ?
ತಂಗಿ ಸುಭದ್ರೆಯನ್ನು ಕೌರವನಿಗೆ ಕೊಟ್ಟು ಮದುವೆ ಮಾಡುತ್ತೇನೆಂಬ ಹಾಗೆ ಬಲಭದ್ರದೇವ ಮಾತು ಕೊಟ್ಟವ. ಆದ್ರೆ ಇಲ್ಲಿ ನಡೆಯುವುದು ಬೇರೆಯೇ.
ಹೇಗೆ?
ನಾಳೆ ಕೌರವ ಬಾಸಿಂಗವನ್ನು ಕಟ್ಟಿಕೊಂಡು ಮದುಮಗನಾಗಿ ಮದುವೆ ಮಂಟಪಕ್ಕೆ ಬರುವಾಗ ಮದುಮಗಳನ್ನು ಅರ್ಜುನ ಕರೆದುಕೊಂಡು ಹೋಗಿ ಮದುವೆಯಾಗಿರ್ತಾನೆ. ಬಂದ ಕೌರವನಿಗೆ ಮುಖಭಂಗವಾಗುತ್ತದೆ. ಇದನ್ನೇ ಮನದಲ್ಲಿ ಯೋಚಿಸಿ ನಗುವುದಕ್ಕೆ ಹೊರಟ ಹೊರತು ಬೇರೆ ಕಾರಣವೇ ಅಲ್ಲ ಪಾಪ.
ಅಷ್ಟೇ ಅಲ್ಲ ಸ್ವಾಮಿ, ಸುಭದ್ರ ಕಲ್ಯಾಣ ನಿರೀಕ್ಷೆ
ಸಿದ್ಧತೆ ಆಗ್ಬೇಕು, ಆ ಕಡೆ ಹೋಗೋಣ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಅನ್ನು ಒತ್ತಿರಿ. ಇತರರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.